ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ವೈಕುಂಠ ಏಕಾದಶಿಯ ಒಂದು ತಿಥಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ 2025ರಲ್ಲಿ ಬರುವಂಥ ವೈಕುಂಠ ಏಕಾದಶಿ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಈ ಒಂದು ತಿಥಿ ಪ್ರಾರಂಭವಾಗಿ ಯಾವ ಸಮಯಕ್ಕೆ ಮುಕ್ತಾಯವಾಗುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಾವು ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಂತ ಕರಿತೀವಿ. ಈ ಒಂದು ಏಕಾದಶಿ ದಿನ ಜನ್ಮ ಜನ್ಮಗಳಲ್ಲಿ ಮಾಡಿದ ಪಾಪಕರ್ಮಗಳು ಏಕಾದಶಿ ಉಪವಾಸ ವ್ರತವನ್ನು ಆಚರಿಸೋದ್ರಿಂದ ಪಾಪಗಳು ದೂರವಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಏಕಾದಶಿಯು ಧನುರ್ಮಾಸದಲ್ಲಿ ಬರುತ್ತದೆ. ಅಂದರೆ ಸೂರ್ಯನು ಧನುರಾಶಿಯಲ್ಲಿ ಇದ್ದಾಗ, ಅಂದರೆ ದಕ್ಷಿಣಾಯಣದಲ್ಲಿ ಈ ಒಂದು ಏಕಾದಶಿ ಬಂದಿರುತ್ತೆ. ಅಂದರೆ ಸೂರ್ಯನು ಉತ್ತರಾಯಣಕ್ಕೆ ಹೋಗೋದಕ್ಕಿಂತ ಮುಂಚೆ ನಾವು ಈ ಒಂದು ಏಕಾದಶಿಯನ್ನು ಆಚರಿಸ್ತೀವಿ. ಅಷ್ಟೇ ಅಲ್ಲದೆ ಆ ದಿನ ಅಂದರೆ ಈ ಒಂದು ಏಕಾದಶಿ ಬಂದಿರೋದು ಜನವರಿ 10ನೇ ತಾರೀಕು 2025. ಅಂದರೆ ಈ ಏಕಾದಶಿ ತಿಥಿ ನಮಗೆ ಗುರುವಾರ, ಅಂದರೆ ಜನವರಿ ಗುರುವಾರ 9ನೇ ತಾರೀಕು 2025 12 ಗಂಟೆ 10 ನಿಮಿಷಕ್ಕೆ ಪ್ರಾರಂಭವಾಗಿ ಮರುದಿನ ಶುಕ್ರವಾರ 10ನೇ ತಾರೀಕು 2025 ಬೆಳಗ್ಗೆ 10 ಗಂಟೆ 19 ನಿಮಿಷಕ್ಕೆ ಈ ಒಂದು ತಿಥಿ ಮುಕ್ತಾಯ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ನಮಗೆ ಗುರುವಾರ ಮತ್ತು ಶುಕ್ರವಾರ ಎರಡು ದಿವಸನೂ ಸಹ ಏಕಾದಶಿ ತಿಥಿ ಲಭ್ಯವಾಗಿರೋದ್ರಿಂದ ಈ ಎರಡರಲ್ಲಿ ಒಂದು ದಿನ ಆದರೂ ನಾವು ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ಆ ಒಂದು ಏಕಾದಶಿ ತಿಥಿ ಇರುವಾಗ ವೆಂಕಟೇಶ್ವರನ ರೂಪವಾದಂಥ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೋದು, ನಾರಾಯಣನ ದೇವಸ್ಥಾನಕ್ಕೆ ಹೋಗ್ಬೋದು ಅಥವಾ ರಾಮನ ದೇವಸ್ಥಾನಕ್ಕೂ ಸಹ ಹೋಗ್ಬೋದು. ಆದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಈ ಮುಕ್ಕೋಟಿ ಏಕಾದಶಿ ದಿನ ಉತ್ತರದ ಒಂದು ದ್ವಾರವನ್ನು ನಿರ್ಮಾಣ ಮಾಡಿರ್ತಾರೆ. ಆ ಒಂದು ಉತ್ತರ ಅಭಿಮುಖವಾಗಿರುವ ದ್ವಾರದಿಂದ ನಾರಾಯಣನನ್ನು ದರ್ಶನ ಮಾಡಿದ್ದರೆ ನಮಗೆ ಮುಕ್ತಿ ಸಿಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಆ ದಿನ ಅಂದರೆ ವೈಕುಂಠ ಏಕಾದಶಿ ದಿನ ಅಪ್ಪಿ ತಪ್ಪಿಯು ಅಕ್ಕಿಯಿಂದ ಮಾಡಿದ ಪದಾರ್ಥವನ್ನು ಸೇವಿಸಬಾರದು, ಅನ್ನವನ್ನು ಸೇವಿಸಬಾರದು. ಒಂದು ವೇಳೆ ನಮಗೆ ಗೊತ್ತಿಲ್ಲದೆ ನಾವು ಅವತ್ತು ಅನ್ನವನ್ನು ತಿಂದರೆ ಆ ಅನ್ನ ಹುಳ ತಿಂದಂಗೆ ಅಂತ ಹೇಳ್ತಾರೆ. ಕಾರಣ, ಮುರ ಅನ್ನುವ ರಾಕ್ಷಸ ಅವತ್ತು ಅಕ್ಕಿಯಲ್ಲಿ ಅಡಗಿ ಕುಳಿತಿರ್ತಾನಂತೆ ಸ್ನೇಹಿತರೆ. ಅದಕ್ಕೆ ಒಂದು ಕಥೆನೇ ಇದೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಈ ವರ್ಷದಲ್ಲಿ ಬರುವ 24 ಏಕಾದಶಿಗಳಲ್ಲಿ ಇದು ಮುಕ್ಕೋಟಿ ಏಕಾದಶಿಯನ್ನು ಒಂದು ಆಚರಣೆ ಮಾಡಿದರೆ 24 ಏಕಾದಶಿ ಆಚರಣೆ ಮಾಡಿದಂಥ ಪುಣ್ಯ ಫಲ ಲಭಿಸುತ್ತೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಏಕಾದಶಿಯ ಮಹತ್ವ ಏನು, ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು. ಈ ವೈಕುಂಠ ಏಕಾದಶಿಗೆ ಒಂದು ಪೌರಾಣಿಕ ಕಥೆ ಇದೆ ಸ್ನೇಹಿತರೆ. ಆ ಕಥೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.